ಹಲೋ ಸ್ನೇಹಿತರೆ, ಗುಡ್ ಮಾರ್ನಿಂಗ್ ಎಲ್ರಿಗೂ. ಪಾರ್ಟಿ ಇವಾಗ ಫೋನ್ ಮಾಡಿದ್ರು ಆರು ಗಂಟೆ ಹದಿನೆಂಟು ನಿಮಿಷಕ್ಕೆ. ಯಾರು ಅಂದರೆ ಲೋಡ್ ಮಾಡಿ ಕಳಿಸಿದ್ರಲ್ಲ ಅವರು. ಸೊ ಅನ್ಲೋಡ್ ಪಾಯಿಂಟ್ಗೆ ಹೋಗ್ಬಿಡಿ ಇವಾಗಲೇ, ಬೆಳಿಗ್ಗೆ ಒಂಬತ್ತು ಗಂಟೆ ಬಂದು ಅನ್ಲೋಡ್ ಮಾಡ್ಕೊತಾರೆ ಅಂತ ಹೇಳಿದ್ರು. ಯಾಕಪ್ಪ ಅಂದರೆ ಆಮೇಲೆ ಬೆಳಕಾಯ್ತಿದ್ದಂಗೆ ಹೋದರೆ ಹಿಂಸೆ ಆಗುತ್ತೆ, ಪೊಲೀಸವ್ರದ್ದೊಂದು ಕ್ವಾಟ್ಲೆ, ಆಮೇಲೆ ಗಾಡಿಗಳು ಹೋಗೋಕ್ಕಾಗಲ್ಲ ಅಲ್ಲಿ. ಸೊ ಹೋಗೋಣ ಅಂತ ಹೇಳ್ಬಿಟ್ಟು ಇವಾಗ ಎದ್ದಿದ್ದೀನಿ. ಆಲೇ ಆರು ಗಂಟೆ ಹದಿನೆಂಟು ನಿಮಿಷ ಆಗಿದೆ ನೋಡಿ, ಇನ್ನೂ ಎಷ್ಟೊಂದು ಕತ್ಲಾಗೈತೆ. ಸೊ ಬನ್ನಿ, ಅನ್ಲೋಡ್ ಪಾಯಿಂಟ್ಗೆ ಹೋಗ್ಬಿಟ್ಟು ಅಲ್ಲೇ ಎಲ್ಲ ಸೈಡ್ ಹಾಕ್ಕೊಂಡು ಮಲ್ಕೊಳ್ಳೋಣ. ಗೋವಾ ರೋಡ್ಗಳಲ್ಲಿ ಗಾಡಿ ಓಡ್ಸೋಕ್ಕೂ ಚಂದ, ರೋಡ್ ನೋಡೋಕ್ಕೂ ಚಂದ. ಬಟ್ ಪೊಲೀಸ್ ಅವ್ರದ್ದು ಒಂದೇ ಕಾಟ ಇಲ್ಲೆಲ್ಲ. ಸೊ ಪೊಲೀಸ್ ಅವ್ರದ್ದು ಒಂದು ಟಾರ್ಚರ್ ಇಲ್ಲ ಅಂದಿದ್ರೆ ಎಷ್ಟು ನೆಮ್ಮದಿ ಆಗಿರ್ತಿತ್ತು ಗೊತ್ತಾಗೋ ನಮಗೆ ಡ್ರೈವರ್ಸ್ಗಳಿಗೆ. ಹಾಗಾಗಿ ಎಷ್ಟು ಚೆನ್ನಾಗಿದೆ ಇಲ್ಲೆಲ್ಲ. ನಾವು ಅದಕ್ಕೆ ನೈಟ್ ನೈಟೇ ಗಾಡಿ ಹೊಡೆದು ಬಿಡೋದು ಇಲ್ಲೆಲ್ಲ ಬರಬೇಕು ಅಂದರೆ. ಇಲ್ಲ ಬೆಳಿಗ್ಗೆ ಹೊತ್ತು ಗಾಡಿ ಹೊಡೆದು ಬಿಡ್ತೀವಿ. ಬೆಳಿಗ್ಗೆ ಒಂದು ಏಳು ಎಂಟು ಗಂಟೆಗೆ ಸ್ಟಾರ್ಟು ಪೊಲೀಸವ್ರ ಟಾರ್ಚರು, ಬೆಳ್ ಬೆಳಿಗ್ಗೆನೆ ಬಾರ್ಡ್ರಿಂದ ಬರ್ತಾಯಿದ್ರೆ. ಸೊ ಅವಾಗಿಂದ ಮತ್ತೆ ಸಾಯಂಕಾಲ ಆರು ಗಂಟೆವರೆಗೂ, ಐದೂವರೆ ಆರು ಗಂಟೆವರೆಗೂ ಟಾರ್ಚರ್ ಇರುತ್ತೆ. ಬೇಗ ಬೇಗ ಬಂದು ಸೇರ್ಕೊಂಬಿಟ್ರೆ ನಮಗೆ ಬೆಸ್ಟು. ಗೋವಾದಲ್ಲಿ ಈ ಥರ ಒಂದು ಜಾಗ ಇದೆ ಅನ್ನೋದೇ ಗೊತ್ತಿರಲಿಲ್ಲ, ಸಿಗುತ್ತೆ ಅನ್ನೋದು ಗೊತ್ತಿರಲಿಲ್ಲ. ಓ, ಗಾಡಿ ಅಲ್ಲೋ ಇದೆಯೋ ಇಲ್ವೋ ಅನ್ನೋದು ಗೊತ್ತಿಲ್ಲ ಗುರು. ಅನ್ಲೋಡ್ ಪಾಯಿಂಟ್ ಲೊಕೇಶನ್ ಇಲ್ಲ ತೋರಿಸ್ತಾ ಇತ್ತು, ಬಂದೆ. ಬಂದರೆ ಇಲ್ಲಿ ಹಿಂಗೆ ಸಮಸ್ಯೆ. ಎರಡನೇ ಪಾಯಿಂಟು ಇದೆ, ಹತ್ತು ಕ್ಯಾನು ಇದ್ದಿದ್ದು ಫೆವಿಕಾಲು. ಸೊ ಅದನ್ನು ಅನ್ಲೋಡ್ ಮಾಡಿಕೊಂಡು ರಿಸೀವ್ಡ್ ಇಸ್ಕೊಂಡು ಸೊ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಇವಾಗ ಮಡ್ಗಾವ್ ಹೋಗ್ಬೇಕು. ಮಡ್ಗಾವ್ ಹೋಗಿ ಅಲ್ಲಿ ಎ ಸಿ ಐಟಮ್ ಎಲ್ಲ ಖಾಲಿ ಮಾಡಿಕೊಂಡು ಬರಬೇಕು. ಬನ್ನಿ ಹೋಗೋಣ. ಪಾಯಿಂಟ್ಗೂ ಬಂದಿದ್ದೀವಿ, ಬಟ್ ಇನ್ನೂ ಯಾರೂ ಬಂದಿಲ್ಲ. ಕಂಪ್ನಿ ಕೂಡ ಓಪನ್ ಆಗಿಲ್ಲ. ಯಾರೋ ಒಬ್ಬರು ಬಂದಿದ್ರು, ಅವ್ರಿಗೆ ಬಿಲ್ ಕೊಟ್ಬಿಟ್ಟು ಬಂದಿದ್ದೀನಿ. ಸೊ ಒಂದು ಹತ್ತು ನಿಮಿಷ ಓಪನ್ ಆಗುತ್ತೆ ಅಂತ ಹೇಳೋರೆ. ಹಾಗಾದ್ಮೇಲೆ ಇಳಿಸ್ಬಿಟ್ಟು ಬೇಗ ಫುಲ್ ಲೋಡ್ ಇಳ್ಸೋತಕ್ಕೆ ಹೋಗಬೇಕು. ಪಾಪ ಅವರು ಫೋನ್ ಮಾಡ್ತವ್ರೆ, ನೋಡೋಣ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಹೋಗೋಣ ಬನ್ನಿ. ಸೊ ಲಾಸ್ಟ್ ಪಾಯಿಂಟ್ ಕೂಡ ಖಾಲಿ ಮಾಡ್ಕೊಂಡು ಪಾರ್ಟ್ ಲೋಡಲ್ಲಿ ಅಂದರೆ ಮೂರನೇ ಪಾಯಿಂಟ್ ಖಾಲಿ ಮಾಡಿಕೊಂಡು ಹೋಗ್ತಾ ಇದ್ದೀನಿ. ಲಾಸ್ಟ್ ಪಾಯಿಂಟಲ್ಲಿ ಕೂಡ ಯಾರೂ ಇರಲಿಲ್ಲ, ಸೆಕೆಂಡ್ ಪಾಯಿಂಟಲ್ಲೂ ಅಷ್ಟೇ. ಸೊ ನಾನೇ ಇಳಿಸ್ಕೊಟ್ಟೆ. ಆ್ಯಕ್ಚುಲಿ ನಾವು ಪಾರ್ಟ್ ಲೋಡ್ಗಳಲ್ಲಿ ನಾವು ಒಪ್ಕೊಂಡಿರಲ್ಲ ನಾವು ಇಳಿಸ್ಕೊಡ್ತೀವಿ ಅಂತ, ಬಟ್ ನನಗೆ ಟೈಮ್ ಸೇವ್ ಆಗಬೇಕು ಅಂದರೆ ನಾನು ಮಾಡಲೇಬೇಕು. ಸೊ ಅಲ್ಲೂ ಇಳಿಸ್ಕೊಟ್ಬಿಟ್ಟು ಬೇಗ ಬಂದೆ, half an hour time save ಆಯಿತು. ಸೊ ಇಲ್ಲೂ ಇಳಿಸ್ಕೊಟ್ಟೆ ಬೇಗ, ಇಲ್ಲೊಂದು half an hour one hour ನನಗೆ ಟೈಮ್ ಸಿಕ್ತು. ಸೊ ಬೇಗ ಹೋಗಿ ಫುಲ್ ಲೋಡ್ ಖಾಲಿ ಮಾಡ್ಕೋಬೇಕು. ಅದಾದಮೇಲೆ ವೈಜಾಕಿಗೆ ಏನೋ ಲೋಡ್ ಐತೆ ಅಂತ ಹೇಳ್ತವ್ರೆ, ಅದಿನ್ನೂ ಕನ್ಫರ್ಮ್ ಆಗಿಲ್ಲ. ಅದೇನಾರು ಆದರೆ ಮಾಡಬೇಕು. ಸೊ ಮಾಡ್ತೀನಿ, ಬಿಡಲ್ಲ, ಇವಾಗ ಎಲ್ಲ ಕಡೆ ತಿರ್ಗಾಕ ಸ್ಟಾರ್ಟ್ ಮಾಡ್ಬಿಡ್ತೀನಿ.
ಇಷ್ಟು ದಿನ ಸುಮ್ಮನೆ ಸೋಂಬೇರಿ ಕೂತಿದ್ದೆ, ಸಾಕಾಯಿತು. ಸೊ ಇವಾಗ ಫುಲ್ ಲೋಡ್ ಖಾಲಿ ಮಾಡೋಕೆ ಹೋಗ್ತಾ ಇದ್ದೀನಿ ಫೈನಲ್ ಆಗಿ. ಬಟ್ ಇದು ಸಿಕ್ಕಾಪಟ್ಟೆ ಟೈಮ್ ಹಿಡಿಯುತ್ತೆ ನಮಗೆ. ಯಾಕಪ್ಪ ಅಂದರೆ ಇದು ಅವರು ಕಂಪ್ನಿ ಲೈನ್ ಹಾಕಬೇಕು. ನಮ್ಮ ಗಾಡಿದು ಎಷ್ಟು ಸೀರಿಯಲ್ ಇರುತ್ತೆ ಅವಾಗ ಕರೀತಾರಂತೆ. ನಾನು ಬಂದಿರಲಿಲ್ಲ ಲಾಸ್ಟ್ ಟೈಮ್, ನಮ್ಮ ಡ್ರೈವರ್ ಬಂದಿದ್ರು. ಸೊ ನೋಡೋಣ ಇವಾಗ ಬೇಗ ಆಗುತ್ತಾ ಇಲ್ಲ ಲೇಟ್ ಆಗುತ್ತಾ ಅಂತ ಹೇಳ್ಬಿಟ್ಟು. ಬನ್ನಿ ಹೋಗೋಣ. ಆಲ್ರೆಡಿ ಟೈಮ್ ಆಗಿದೆ ಗೋವಾದಲ್ಲಿ. ಮಾಮ್ಸ್ ಡೇರು ಕಾಯ ಕಾಯ್ತಾ ಇರ್ತಾರೆ ಈ ಟೈಮಲ್ಲಿ. ನೋಡೋಣ ಯಾರು ಸಿಗದೆ ಆರಾಮಾಗಿ ಡೆಲಿವರಿ ಆಗುತ್ತಾ, ಅನ್ಲೋಡ್ ಪಾಯಿಂಟ್ಗೆ ಆರಾಮಾಗಿ ಹೋಗ್ತೀವಂತ. ಬೆಳಿಗ್ಗೆ ಇಲ್ಲಿಗೆ ಬಂದು ಹೋಗಿ ಗಾಡಿ ಕೂಡ ಎಂಟ್ರಿ ಮಾಡಿಸಿ ಬಂದಿದ್ದಾಯಿತು. ಹತ್ತುವರೆ ಆಗಿತ್ತು ಇಲ್ಲಿ ಬರೋಷ್ಟೊತ್ತಿಗೆ. ಸೊ ಹತ್ತುವರೆಗೆ ಬಂದು ಗಾಡಿ ಎಂಟ್ರಿ ಮಾಡಿಸಿ ಬಂದೆ. ಇವಾಗ ಆಲ್ರೆಡಿ ಟೈಮ್ ಬಂದು ಮೂರುವರೆ ಆಗಿದೆ. ಸೊ ಬೆಳಿಗ್ಗೆ ಬಂದು ಎಂಟ್ರಿ ಮಾಡಾದ್ಮೇಲೆ ನಾಷ್ಟ ಏನು ಮಾಡಿರಲಿಲ್ಲ. ನನಗೆ ಗೊತ್ತಿತ್ತು ಇಲ್ಲಿ ಬಂದರೆ ನಾಷ್ಟ ಸಿಗಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ಭತ್ತ ಫ್ರೂಟ್ಸ್ ತೊಗೊಂಬಂದಿದೆ. ಸೀಬೆಕಾಯಿ, ದ್ರಾಕ್ಷಿ ಮತ್ತು ಆರೆಂಜ್ ತಂದಿದೆ. ಸೊ ಆರೆಂಜ್ ಎಲ್ಲ ಖಾಲಿ ಆಯಿತು, ದ್ರಾಕ್ಷಿ ಕೂಡ ಖಾಲಿ ಆಯಿತು, ಸೀಬೆಕಾಯಿ ಮಾತ್ರ ಉಳ್ಕೊಂಡಿದೆ. ಅದು ಒಂದು ಪೀಸ್ ಮಾತ್ರ ತಿಂದಿದ್ದೀನಿ. ಸೊ ಇದು ತೊಗೊಂಬರ್ಬೇಕಾದ್ರೆ ನಾನು ನೋಡಲಿಲ್ಲ, ಹೆಂಗೆ ಬೇಕೋ ಹಂಗೆ ಹಾಕ್ಬಿಟ್ಟವ್ರೆ, ಚೆನ್ನಾಗಿಲ್ದಿರೋದೆಲ್ಲ. ಸೊ ಹಾಗಾಗಿ ಇದನ್ನು ತಿನ್ನೋಕ್ಕಾಗಿಲ್ಲ, ಮನ್ಸು ಬಂದಿಲ್ಲ. ಅಲ್ಲಿ ಹಾಕ್ಬಿಟ್ಟು ಬೆಳಗ್ಗಿಂದ ಊಟ ನಾಷ್ಟ ಎಲ್ಲ ಆರೆಂಜು ದ್ರಾಕ್ಷಿನೇ ಮಾಡಿಕೊಂಡು ಆರಾಮಾಗಿ ಇಲ್ಲೇ ಇದ್ದೀನಿ. ಸೊ ಈಗಲೂ ಕೂಡ ಇನ್ನೂ ಒಳಗೆ ಕರೆದಿಲ್ಲ. ಯಾಕಪ್ಪ ಅಂದರೆ ಎಂಟ್ರಿ ಮಾಡಿಸ್ಬೇಕಾದ್ರೆ ಫೋನ್ ನಂಬರ್ ತೊಗೊತಾರೆ. ಸೊ ಗಾಡಿ ಹೋಗಿ ಅಲ್ಲಿ ಹಾಕೊಳ್ಳಿ, ಎಲ್ಲಿ ಬೇಕು ಜಾಗ ಸಿಕ್ಕಿ ಕಡೆ ಹಾಕೊಳ್ಳಿ ಅಂತೇಳಿ ಕಳಿಸ್ಬಿಡ್ತಾರೆ. ಅವ್ರದ್ದಂತೂ ಪಾರ್ಕಿಂಗ್ ಇಲ್ಲ ಇಲ್ಲಿ. ಸೊ ಬಂದು ನಾನು ಇಲ್ಲೇ ಪಕ್ಕದಲ್ಲಿ ಒಂದು ಮರದ ಕೆಳಗಡೆ ಹಾಕ್ಕೊಂಡು ಮಲಗಿದ್ದೀನಿ, ಫೋನ್ ಮಾಡಲಿ ಅಂತ ಹೇಳ್ಬಿಟ್ಟು. ಇಷ್ಟೊತ್ತಾದರೂ ಫೋನೇ ಮಾಡಿಲ್ಲ. ಇದೊಂದು ಹಿಂಸೆ. ಕೆಲವೊಂದು ಕಂಪ್ನಿಗಳಲ್ಲಿ ಜಾಸ್ತಿ ಗಾಡಿಗಳು ಕರ್ಸ್ಬಿಡ್ತಾರೆ, ಅನ್ಲೋಡ್ ಆಗಲ್ಲ, ಲೋಡ್ ಆಗಲ್ಲ, ಹೆವಿ ಲೇಟ್ ಅಂದರೆ ಲೇಟ್ ಕೊಟ್ಬಿಡ್ತಾರೆ. ಅದೊಂದು ದೊಡ್ಡ ತಲೆನೋವು ನಮಗೆ. ಸೊ ಹಾಗಾಗಿ ಈ ಥರ ಕಂಪ್ನಿಗಳಿಗೆ ಬಂದರೆ ಹೊಸ ಗಾಡಿ ಹಾಕಿರೋನು ಅವತ್ತು ತಗೊಂಬಂದು ಪೂಜೆ ಮಾಡಿ ಲೋಡ್ ಮಾಡ್ಕೊಬಂದು ಇಲ್ಲಿಗೆ ಬಂದು ಮತ್ತೆ ಈ ಥರ ಎರಡು ಟ್ರಿಪ್ ಮಾಡಿಬಿಟ್ರೆ ಎರಡರಿಂದ ಮೂರು ಟ್ರಿಪ್ ಮಾಡ್ತಾನೇನೋ ತಿಂಗಳಲ್ಲಿ, ಇ ಎಮ್ ಐ ಕಟ್ಟೋಕ್ಕೂ ಆಗಲ್ಲ, ಆ ಥರ ಆಗೋಯ್ತದೆ. ಸೊ ಈ ಥರ ಕಂಪ್ನಿಗಳಾದರೆ ಹಿಂಸೆ ಆಗುತ್ತೆ, ಬರಬಾರ್ದು ಲೋಡ್ಗೆ. ಲಾಸ್ಟ್ ಟೈಮ್ ಬಂದಿತ್ತು, ಬಟ್ ನಾವು ಬಂದಿದ್ದು ಪಾರ್ಟ್ ಲೋಡ್ ಇದ್ದಿದ್ದು ಕಾರಣದಿಂದ. ಸೊ ಪಾರ್ಟ್ ಲೋಡ್ ಹಾಕಿದ್ದಕ್ಕೆ ಪಾರ್ಟ್ ಲೋಡು ಫುಲ್ ಲೋಡು ಎಲ್ಲ ಸೇರಿ ಎರಡು ಗಾಡಿಗೆ ಆಗೋದನ್ನ ಒಂದು ಗಾಡಿಗೆ ಹಾಕೊಂಬಿಟ್ಟಿದ್ದೀವಿ. ನೋಡೋಣ ಇನ್ನೂ ಯಾವಾಗ ಕರೀತಾರೋ ಯಾವಾಗ ಅನ್ಲೋಡ್ ಆಗುತ್ತೋ ಗೊತ್ತಿಲ್ಲ. ನನ್ನ ಪ್ರಕಾರ ಇವತ್ತಂತೂ ಅನ್ಲೋಡ್ ಆಗಲ್ಲ, ಆದರೂ ಒಂಥರ ಆಶ್ಚರ್ಯ ಆಯ್ತದೆ. ಆದರೆ ಇನ್ನೇನು ನಾಳೆ ಯಾವ್ದಾರ ಲೋಡ್ ಮಾಡ್ಕೊಂಡು ಹೋಗ್ಬೋದು, ಬಟ್ ಆಗಲ್ಲ. ನಾಳೆ ಬೆಳಗ್ಗೆವರೆಗೂ ವೆಯ್ಟ್ ಮಾಡಬೇಕಾಯ್ತದೆ. ನೋಡೋಣ. ಲಾಸ್ಟ್ ಟೈಮ್ ನಮ್ಮ ಇದೇ ಗಾಡಿನೇ ಸೇಮ್ ಗಾಡಿ ಬಂದು ಇಲ್ಲಿ ವೆಯ್ಟ್ ಮಾಡಿ ನೆಕ್ಸ್ಟ್ ಡೇ ಲೋಡ್ ಅನ್ಲೋಡ್ ಆಗಿತ್ತು. ಸೊ ಇವಾಗ ಈಗಲೂ ಹಂಗೆ ಆಗುತ್ತೆ ಅನಿಸುತ್ತೆ. ನೋಡೋಣ, ಕಾದಿ ನೋಡುವ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಸದ್ಯಕ್ಕೆ ಇವಾಗ ಸ್ವಲ್ಪ ಹೊಟ್ಟೆ ಹಸಿತಾ ಇದೆ, ಇಷ್ಟೆಲ್ಲ ತಿಂದರೂ ಕೂಡ ಹೊಟ್ಟೆ ಹಸಿತೈತೆ. ಸೊ ಹೋಗ್ಬಿಟ್ಟು ಏನಾರ ತಿನ್ಕೊಂಬರೋಣ ಬನ್ನಿ. ಇವೆಲ್ಲ ಗಾಡಿಗಳು ಎಷ್ಟು ದಿನ ಇದಾವೋ ಗೊತ್ತಿಲ್ಲ ಬಂದು. ಅಂದರೆ ಇವರೆಲ್ಲ ಅಡುಗೆ ಎಲ್ಲ ಇವರ ಮಾಡ್ಕೊತಾರಲ್ಲ, ಅದಕ್ಕೆ ಹಾಕೊಂಡು ನೆಮ್ಮದಿ ಮಲ್ಕೊಂಬಿಡ್ತಾರೆ. ಪಾಪ ಇವ್ರ ಗಾಡಿಗಳು ಕೂಡ ಅನ್ಲೋಡ್ ಆಗಿಲ್ಲ, ಅನ್ಲೋಡಿಗೆ ಬಂದಿದ್ದಾವೋ ಲೋಡಿಗೆ ಬಂದಿದ್ದಾವೋ ಗೊತ್ತಿಲ್ಲ. ಸೊ ಇಲ್ಲೇ ನಿಂತವೆ. ಅವೆರಡು ಗಾಡಿನೂ ಹೋಗವೆ, ನಮ್ಮ ಗಾಡಿ ಯಾಕೆ ಕರ್ಸಿಲ್ಲ? ಹೋಗಿ ಕೇಳ್ಕೊಂಡೆ ಹೋಗ್ಬಿಡ ಮನೆ. ಹಾಂ ಹಾಂ ಬಂದು ಮೀನು ಊಟ ತೊಗೊಂಡಿದ್ದೀನಿ. ಸೊ ಮೀನು ಊಟದಲ್ಲಿ ನಾನು ಯಾವತ್ತೂ ಇದು ತಿಂದಿರಲಿಲ್ಲ. ಏನಿದು ಸಿಗಡಿ ಮೀನು. ಈ ಸಿಗಡಿ ಮೀನ ಇದೇನು ಕಾಯಿ ತುರಿನಾ?
ಗೊತ್ತಿಲ್ಲ, ಸೀಗಡಿ ಮೀನೇ ಇರಬೇಕು. ಗಾಡಿ ಹನ್ನೆರಡನೇ ತಾರೀಕು ಅಂತ ಇಲ್ಲಿಗೆ ಬಂದಿರೋದು. K fifty one H four triple five ಗಾಡಿ ನಂಬರು. ಓ, ನನ್ನ ಬೈಕ್ ನಂಬರು, ನನ್ನ ಬೈಕು ಸೇಮ್ ನಂಬರ್ ಇದ್ದಿದ್ದು. ಸೊ ಇವಾಗ ಇವಾಗ ನಾಳೆ ಖಾಲಿ ಮಾಡ್ತೀವಿ ಅಂತ ಹೇಳೋರಂತೆ ಆ ಗಾಡಿಗೆ. ನನಗೆ ಕೇಳಿ ಶಾಕ್ ಆಗೋಯ್ತು, ತಲೆ ತಿರ್ಗೋಯ್ತು. ಊಟಕ್ಕೆ ಹೋಗಿ ಊಟ ಮಾಡಿಕೊಂಡು, ಸೊ ಎರಡು ವಾಟ್ರ್ ಬಾಟ್ಲು, ಒಂದು ನಾಲ್ಕು ಸಮೋಸ ಹಂಗೆ ಪಾರ್ಸಲ್ ತಗೊಂಡಿದ್ದೀನಿ, ಸಮೋಸ ಟೈಮ್ ಪಾಸ್ಗೆ. ಸೊ ನೋಡಿ, ನೆರಳಲ್ಲಿ ಹಾಕಿರೋದು ಗಾಡಿಗಳಿಲ್ಲೆಲ್ಲ. ಇವರೆಲ್ಲ ವಾರಾನ್ಗಟ್ಲೆ ಕಾಯ್ದು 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 ಅಭ್ಯಾಸ ಮಾಡಿಸ್ಬಿಟ್ಟವ್ರೆ. ನಮ್ಮ ಗಾಡಿಗಳನ್ನೂ ಕಾಯಿಸ್ತಾವ್ರೆ. ಅಣ್ಣ ಮೂವಿ ನೋಡ್ಕೊಂಡು ಕೂತವ್ನೆ ಆರಾಮ. ಬನ್ನಿ ನೋಡೋಣ ಯಾವಾಗ ಖಾಲಿ ಮಾಡ್ತಾರೆ ಏನೋ. ಆ್ಯಕ್ಚುಲಿ ಟೈಮ್ ಬಂದು ಏಳು ಮುಕ್ಕಾಲಾಗಿದೆ, ಇಲ್ಲಿವರೆಗೂ ಕರೆದಿಲ್ಲ. ಸೊ ಆ್ಯಕ್ಚುಲಿ ಇದು ಹೇಳ್ಬೇಕು ಅಂತಲ್ಲ ವೀಡಿಯೋ ಮಾಡಿದ್ದು. ಸೊ ಬೇರೆಯವರು, ಬೇರೆ ರಾಜ್ಯದವರು, ಬೇರೆ ಜಿಲ್ಲೆಯವರು ಗೋವಾಗೆ ಬಂದರೆ ಅವ್ರ ಪರಿಸ್ಥಿತಿ ಹೆಂಗಿರುತ್ತೆ ಅಂತ ತೋರಿಸ್ತೀನಿ. ಅದರಲ್ಲೂ ನನ್ನಂಥ ಸ್ಮಾರ್ಟೆಸ್ಟ್ ಬಾಯ್ ಬಂದರೆ ಇಲ್ಲಿ ಹೆಂಗಾಗ್ತಾರೆ ಅಂತ ತೋರಿಸ್ತೀನಿ, ನೋಡ್ಕೊಳ್ಳಿ. ಕೆಲಸ ಮಾಡೋದು ಇಷ್ಟು ಬೆವರು ಬರಲ್ಲ ಗುರು ನನಗೆ. ಸುಮ್ಮನೆ ಕೂತಿದ್ರೆ ಈ ವೆದರ್ಗೆ ಇಷ್ಟೊಂದು ಬತ್ತೈತೆ ಬೆವರು ನನಗೆ. ನೋಡಿ, ಸುಮ್ಮನೆ ಹಿಂಗೆ ಐದು ನಿಮಿಷ ಕೂತ್ಕೊಂಡಿದ್ದೆ, ಬಂತು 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 ಎಲ್ಲ ಕಡೆ ಇಳೀತಾ ಇದ್ದು. ನಮ್ಮಮ್ಮ ತಲೆಗೆ ಎಣ್ಣೆ ಹಚ್ಚಿದ್ರೆ ಎಣ್ಣೆ ಎಳೆಯೋದು, ಇವತ್ತು ಏನೋ ಹಚ್ಚಿದ್ರೆ ಇಳೀತಾ ಐತೆ ನೀರು. ನೋಡಿ ಎಷ್ಟು ಬೆವರು ಇಳೀತಾ ಇತ್ತು ಮುಖದಲ್ಲಿ. ಅಂದರೆ ಇಲ್ಲಿ ನೋಡಿ, ಆದರೂ ಕತ್ಲು, ಬಿಸಿಲಿಲ್ಲ, ಏನಿಲ್ಲ, ಸೂರ್ಯ ಇಲ್ಲ, ಏನಿಲ್ಲ, ಆದರೂ ಕೂಡ ಧಗೆ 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 ಅಂತ ಫೀಲ್ ಆಗುತ್ತೆ. ಆಚೆ ಕಡೆ ಓಡಾಡಿದ್ರೆ ಧಗೆ ಫೀಲ್ ಆಗಲ್ಲ, ಸೀರಿಯಸ್ ಆಗಿ ಲಿಟ್ರಲಿ ಧಗೆ ಫೀಲ್ ಆಗಲ್ಲ. ಅಂದರೆ ಓಡಾಡ್ತಿದ್ರೆ ಗಾಳಿ ಓಡಾ ಗಾಳಿ ಹೊಡೆದಂಗಾಗುತ್ತೆ. ಬಟ್ ನಿಂತಿದ್ರೆ, ಸೊ ಹಿಂಗೆ ಒಳಗಡೆ ಬಂದು ಕೂತ್ಕೊಂಡ್ರೆ ಧಗೆ ಮಾತ್ರ ಭಯಂಕರ ಹೊಡಿತದೆ. ನೋಡಿ, ನಿಮ್ಮ ಕಣ್ಮುಂದೆನೇ ಹಿಂಗೆ ಇಳಿತೈತೆ. ಕಷ್ಟ ಇದೆ ಗೋವಾ ಜೀವನ ಹೊರಗಡೆ ಅವ್ರಿಗೆ. ಡೇ ಟು ಎಲ್ರಿಗೂ ಗುಡ್ ಮಾರ್ನಿಂಗ್, ಶುಭೋದಯ. ಆ್ಯಕ್ಚುಲಿ ಇವಾಗ ಮಾರ್ನಿಂಗ್ ಎಲ್ಲ ಆಫ್ಟರ್ನೂನ್ ಆಗಿದೆ. ಟೈಮ್ ಬಂದು ಹನ್ನೆರಡು ಗಂಟೆ ಹತ್ರ ಹತ್ರ ಆಯ್ತಾ ಬಂದಿದೆ. ಸೊ ನಾವು ಬೆಂಗಳೂರಿಂದ ನೆಲಮಂಗ್ಲ ಗಾಡಿ ಇನ್ನೊಂದು ಗಾಡಿ ಬಂದಿದೆ, ಕರಿಯಮ್ಮ ಅಂತೇಳಿ ಬೋರ್ಡು. ಸೊ ಆ ಗಾಡಿ ನಾನು ಸುಮಾರು ಸತಿ ರೋಡಲ್ಲಿ ನೋಡಿದ್ದೀನಿ. ಆ ಗಾಡಿ ಕೂಡ ಇಲ್ಲಿಗೆ ಬಂದಿದೆ ನಮ್ಮ ಜೊತೆ ಕಾಲ ಕಳೆಯೋದಕ್ಕೆ. ಸೊ ಬಂದು ಇವಾಗ ಸೈಡ್ಗೆ ಹಾಕಿದ್ರು. ಸೊ ಇವಾಗ ನಾವು ಏನಂದರೆ, ನಿನ್ನೆಯಿಂದ ಇರೋದಕ್ಕೆ ನಿನ್ನೆ ನೈಟು ಒಂದು ಝೊಮ್ಯಾಟೋದಲ್ಲಿ ಫುಡ್ ಬುಕ್ ಮಾಡಿದೆ. ಸೊ ಫುಡ್ ಬುಕ್ ಮಾಡಿದ್ದೆ. ಅಣ್ಣ ಬಂದು ಪಾಪ ಕನ್ನಡದಲ್ಲೇ ಮಾತಾಡಿದ್ರು, ಎಲ್ಲ ಪರಿಚಯ ಆದರು ಚೆನ್ನಾಗೇನೆ. ಸೊ ಪರಿಚಯ ಆದಮೇಲೆ ಈಗ ಎಷ್ಟು ಬೆನಿಫಿಟ್ ಆಯ್ತಪ್ಪ ಅಂದರೆ, ಸೊ ಫೋನ್ ಮಾಡಿಬಿಟ್ಟೆ. ನೆಕ್ಸ್ಟು ನೈಟೇ ನಂಬರ್ ಇಸ್ಕೊಂಡಿದ್ದೆ, ಫೋನ್ ಮಾಡಿದೆ ಇವಾಗ, ಅಣ್ಣ ನಾಷ್ಟ ಏನಾದ್ರು ಬೇಕು ಅಂದೆ. ಸರಿ ಇಲ್ಲೇ ಇದ್ದೀನಿ ತರ್ತೀನಣ್ಣ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ ಹೋಟ್ಲಿಗೆ. ಆಲ್ರೆಡಿ ಹೋಟ್ಲಿಗೆ ಹೋಗಿ ಎಗ್ ರೈಸ್ ಹೇಳಿದೆ, ಎಗ್ ರೈಸ್ ಇಲ್ಲ ಅಣ್ಣ, ಬೇರೆ ಏನೋ ಹೇಳಿದ್ರು, ಅದು ಚೆನ್ನಾಗಿರುತ್ತೆ ತಗೊಳ್ಳಿ ಅಂದರು. ಸರಿ ಅಣ್ಣ ಅದನ್ನೇ ತಗೊಬನ್ನಿ ಅಂತ ಹೇಳಿದೆ. ಪ್ರಾಫಿಟ್ ಏನು ಅಂದರೆ ಝೊಮ್ಯಾಟೋದಕ್ಕೂ ಇವ್ರಿಗೆ ಹೇಳೋದಕ್ಕೂ ಸ್ವಲ್ಪ ಅಮೌಂಟ್ ಕಮ್ಮಿ ಕೂಡ ಇರುತ್ತೆ. ಯಾಕಪ್ಪ ಅಂದರೆ ಹೋಟೆಲಲ್ಲಿ ಫುಡ್ ಐಟಮ್ಗೆ ಕಮ್ಮಿ ತೊಗೊತಾರೆ. ಮಾಮೂಲಿ ನಾವು ಡೈರೆಕ್ಟಾಗಿ ಹೋಗಿ ತೊಗೊಂಡ್ರೆ ಕಮ್ಮಿ ಬೀಳುತ್ತೆ. ಝೊಮ್ಯಾಟೋದಲ್ಲೆಲ್ಲ ಏನೇನು ಮಾಡ್ತಾರೋ ಗೊತ್ತಿಲ್ಲ, ಜಾಸ್ತಿ ಬೀಳುತ್ತೆ. ಬಟ್ ಹತ್ತಿಪ್ಪತ್ತು ರೂಪಾಯಿ ಡಿಸ್ ಡಿಫ್ರೆನ್ಸ್ ಅಂತೂ ಇದ್ದೇ ಇರುತ್ತೆ. ಸೊ ಅಲ್ಲಿಂದ ಬೈ ಮಾಡ್ಕೊಂಡು ಬರ್ತಾರೆ, ಬಂದು ನಮಗೆ ಕೊಡ್ತಾರೆ. ಆಮೇಲೆ ಡೆಲಿವರಿ ಚಾರ್ಜಸ್ಸು ಅವ್ರಿಗೆ ಇವ್ರ ಕಮಿಷನ್ ಗಿಮಿಷನ್ ಎಲ್ಲ ಇಟ್ಕೊಂಡು ಕಟ್ ಮಾಡಿ ಡೆಲಿವರಿ ಚಾರ್ಜಸ್ ಕೊಡ್ತಾರೆ. ಬಟ್ ಇಲ್ಲಿ ಇವ್ರಿಗೆ ಡೈರೆಕ್ಟ್ ಪೇಮೆಂಟ್ಗಳು ಸಿಗುತ್ತೆ ನನ್ನ ಕಡೆಯಿಂದ. ಸೊ ಹಾಗಾಗಿ ನಂಬರೆಲ್ಲ ಇಸ್ಕೊಂಡಿದ್ದು ಒಳ್ಳೇದಾಯಿತು. ನಿನ್ನೆ ಆ್ಯಕ್ಚುಲಿ ಊಟಕ್ಕೆ ಹೋಗಿ ಬಂದಾಗ ಇನ್ನೂರೈವತ್ತು ರೂಪಾಯಿ ಖರ್ಚು ಮಾಡಿದೆ. ಇವಾಗ ಅಣ್ಣಂಗೆ ಒಂದು ಅದೇ ಅವ್ರೇನೋ ಹೇಳಿದ್ರಲ್ಲ ಅದೊಂದು, ಆಮೇಲೆ ಐದು ಸಮೋಸ ಹೇಳಿದ್ದೀನಿ, ಏಳು ಲೀಟ್ರ್ ವಾಟ್ರ್ ಬಾಟ್ಲು, ಆಮೇಲೆ ಬ್ರಷ್ ಮಾಡ್ಬೇಕು ಗುರು. ಹನ್ನೆರಡು ಗಂಟೆ ಆದರೂ ಬ್ರಷ್ ಮಾಡಿಲ್ಲ ನಾ ಇನ್ನೂ. ಯಾಕಪ್ಪ ಅಂದರೆ ನೀರಿನ ಸಮಸ್ಯೆ ಇದೆ ಇಲ್ಲಿ. ನೀರು ಬೇಕು ಅಂದರೆ ಅಲ್ಲಿ ಕಂಪ್ನಿ ಒಳಗಡೆ ಡೆಡ್ ಎಂಡ್ಗೆ ಹೋಗ್ಬೇಕು. ಸೊ ಹಾಗಾಗಿ ಇಲ್ಲೆಲ್ಲೂ ನೀರು ಸಿಗಲ್ಲ. ಆಮೇಲೆ ಗಾಡೀಲಿ ಕೂಡ ನೀರು ಇಕ್ಕಿಲ್ಲ, ಅದೊಂದು ನಾವು ಸ್ವಲ್ಪ ತಲೆಗೆ ಹಾಕೊಬೇಕು. ನೀರು ಮಡಗಬೇಕು ಯಾವಾಗಲೂ, ಒಂದು ಇಪ್ಪತ್ತು ಲೀಟ್ರ್ ಕ್ಯಾನಲ್ಲಿ ನೀರು ಮಾಡಿಕೊಂಡ್ರೆ ಬೆಸ್ಟು ನಮಗೆ. ಸೊ ನೀರು ಮಡಗಿಲ್ಲ, ಅದೊಂದು ಹಿಂಸೆ ಆಗಿದೆ. ಹಾಗಾಗಿ ಒಂದು ಎರಡು ಲೀಟ್ರ್ ವಾಟ್ರ್ ಬಾಟ್ಲು, ಒಂದು ಬ್ರಷ್ಷು, ಪೇಸ್ಟು ಮತ್ತು ಫುಡ್ಡು ತೊಗೊಂಬರಕ್ಕೆ ಹೇಳಿದ್ದೀನಿ. ತನ್ ತರ್ತಾರೆ, ನೋಡೋಣ ಪೇಮೆಂಟ್ ಎಷ್ಟಾಗುತ್ತೆ ಅಂತ ಹೇಳ್ಬಿಟ್ಟು ಎಷ್ಟು ಮಾಡ್ತೀನಿ ಅಂತಲೂ ಹೇಳ್ತೀನಿ. ಹಾಗೆ ಇವ್ರ ನಂಬರ್ ಕೂಡ ನಾನು ಹಾಕ್ತೀನಿ, ಮಿಸ್ಯೂಸ್ ಮಾತ್ರ ಮಾಡ್ಕೊಬೇಡಿ. ಪಾಪ ಅವರು ದುಡಿತಾ ಇರ್ತಾರೆ, ದುಡಿತಾರೆ. ನಿಮ್ಗೆ ಏನಾರು ಬೇಕಾ ಫುಡ್ಡು ಅಂದರೆ ಪೋಂಡಾ ಸರೌಂಡಿಂಗಲ್ಲಿ ಎಲ್ಲಾರ ನೀವು ಗಾಡಿಗಳು ಬಂದು ಹಾಲ್ಟ್ ಆಗಿ ಆಮೇಲೆ ಫುಡ್ ಗಿಡ್ಗೆ ಏನಾರು ನಿಮ್ಗೆ ಬೇಡ ಅಂತ ಒದ್ದಾಡ್ತಿದ್ರೆ ಸಿಗದೆ, ಸೊ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಸಿಗುತ್ತೆ ಫುಡ್ಡು. ಬಟ್ ಮಿಸ್ಯೂಸ್ ಮಾ ಮಿಸ್ಯೂಸ್ ಮಾಡ್ಕೊಬೇಡಿ. ತೊಗೊಂಬಂದು ಕೊಡ್ತಾರೆ ಪಾಪ, ಪೇಮೆಂಟ್ ಏನು ಎಲ್ಲ ನೋಡ್ಬಿಟ್ಟು ವಾಪಸ್ಸು ಪೇಮೆಂಟ್ ಎಲ್ಲ ಕ್ಲಿಯರ್ ಮಾಡಿ. ಸೊ ಅದೊಂದು ನಮಗೆ ಒಳ್ಳೇದಾಗಲಿ ಅಂತ ಮಾಡ್ತಾ ಇರೋದು, ಸೊ ಅವ್ರಿಗೂ ಒಳ್ಳೇದಾಗಬೇಕು. ಹಾಗಾಗಿ ಇದೊಂದು ಒಳ್ಳೆ ಐಡಿಯಾ ನನಗೆ ಸಿಕ್ಕಿರೋದು. ಇವಾಗ ಫೋನ್ ಮಾಡಿದ್ದೆ, ತೊಗೊಂಬರ್ತೀನಿ ಅಂತ ಹೇಳಿದ್ದಾರೆ. ಬರಲಿ, ಪರಿಚಯ ಮಾಡಿಸ್ಕೊಡ್ತೀನಿ ಬನ್ನಿ. ನೋಡಿ ಗುರು, ಝೊಮ್ಯಾಟೊ ಅಣ್ಣ ಇವರೇ, ಬನ್ನಿ ಪರಿಚಯ ಮಾಡಿಸ್ಕೊಡ್ತೀನಿ. ಅಣ್ಣ
क्या हुआ?
Thanks ಅಣ್ಣ.
क्यों, कौन ये वीडियो कर रहा है?
ಎಷ್ಟಾಯ್ತು ಅಣ್ಣ? ವಾಟರ್ ಬಾಟ್ಲ್ ತರ್ಲಿವ ಅಣ್ಣ?
अरे ವಾಟರ್ ಬಾಟಲ್ ಭೂಲ್ ಗಯಾ ಮೈ. ಪೇಸ್ಟ್ ತಗೊಂಡ್ಬಂದಿದ್ದೀನಿ.
ಅದೇ ಪೇಸ್ಟ್ ತಂದಿದ್ರೆ ವಾಟರ್ ಬಾಟ್ಲ್ ಬೇಕಿತ್ತು.
ಏ ಹೋಗಿ ಬರ್ತೇನೆ.
ಓ ಇಲ್ಲಿ ಸಿಗುತ್ತಾ? ಹೋಗಿ ಬಂದ್ಬಿಡಿ. ನೋಡಿ ಅಣ್ಣ ಬಂದು ವಾಟರ್ ಬಾಟ್ಲು ಪಾಪ ಮರ್ ಅಣ್ಣ ಹಾಂ ಎರಡು ಲೀಟ್ರದ್ದು ಎರಡು ತೊಗೊಂಬಂದ್ಬಿಡಿ. ಓ ವಾಟರ್ ಬಾಟ್ಲು ತೊಗೊಂಬರಕ್ಕೆ ಹೋಗ್ತಾ ಇದ್ದಾರೆ ಮತ್ತೆ.
ವಾಟ್ರ್ ಬಾಟ್ಲು ಮರ್ತ್ಬಿಟ್ಟು ಬಂದಿದ್ರು, ವಾಟ್ರ್ ಬಾಟ್ಲು ತಂದಿರಲಿಲ್ಲ. ಬಂದಿದೆ ನೋಡಿ ಗುರು. The trust ಹೆಂಗೆ ನಂಬ್ತಾರೆ ನಮ್ಮ ಜನಗಳು, ತುಂಬ ನಂಬ್ತಾರೆ ಎಲ್ಲರನ್ನೂ ಬೇಗ ಇಷ್ಟು ಈಸಿಯಾಗಿ. ಬಟ್ ಆ ನಂಬಿಕೆನ ಮಿಸ್ಯೂಸ್ ಮಾಡ್ಕೊಳ್ಳೋರು ninety nine point nine percent ಜನ ಇದ್ದಾರೆ. ಸೊ ನಂಬಿಕೆ ಅನ್ನೋದು ತುಂಬ ಪ್ರಿಷಿಯಸ್ ಗುರು. ಪ್ರಪಂಚದಲ್ಲಿ ಪ್ರಪಂಚದಲ್ಲಿ ನಾವು ಬದುಕಬೇಕು ಅಂದರೆ ನಂಬಿಕೆ ಅನ್ನೋದು ತುಂಬ ಗಟ್ಟಿಯಾಗಿರಬೇಕು. ಸೊ ಆ ನಂಬಿಕೆನ ನನ್ನ ಹತ್ರ ಯಾರೂ ಗಟ್ಟಿಯಾಗಿ ಉಳಿಸ್ಕೊಂಡಿಲ್ಲ, ಎಲ್ಲ ಚಿದ್ರು ಚಿದ್ರು ಮಾಡ್ಕೊಂಡು ಹೋಗಿದ್ದಾರೆ. ನಾನು ನಾನು ಅಷ್ಟೇ ಕೆಲವೊಬ್ಬರ ಹತ್ರ ನಂಬಿಕೆಗಳು ಉಳಿಸ್ಕೊಂಡಿಲ್ಲ. ಯಾಕೆಪ್ಪ ಅಂದರೆ ಅವ್ರ ಬಿಹೇವಿಯರು, ಅವ್ರ ವರ್ತನೆಗಳು. ಸೊ ಹಾಗಾಗಿ ನನ್ನ ಆ ಥರ ಮಾಡಿರ್ಬೋದು. ಅದು ಬಿಟ್ರೆ one or two day two ಜನ ಅಷ್ಟೇ, ಒಂದು ಇಲ್ಲ ಇಬ್ಬರು, ಒಬ್ಬರು ಇಲ್ಲ ಇಬ್ಬರು ಅಷ್ಟೇ. ಸೊ ಇವಾಗ ಪಾಪ ವಾಟ್ರು ಮರ್ತ್ಬಿಟ್ಟು ಬಂದಿದ್ರು, ಆದರೂ ತೊಗೊಂಬಂದು ಕೊಡ್ತೇನೆ ಅಂತೇಳಿ ಹೋಗಿದ್ದಾರೆ. ಸೊ ಬರಲಿ, ಪೇಮೆಂಟ್ ಎಷ್ಟಾಗಿದೆ, ಬಿಲ್ ಎಷ್ಟಾಗಿದೆ ನೋಡೋಣ. ವೆಯ್ಟ್ ವಾಚ್. ಬಂದರು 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 ಬಂದರು.
ದೋ ಲೀಟರ್ ಇಲ್ಲ, ಒಂದೊಂದು ಲೀಟರ್ ತಗೊಳ್ಳಿ.
ಹಾಂ ಕೊಡಿ, ಒಂದೊಂದು ಲೀಟ್ರ್ ಕೊಡಿ ಸರ್. ಅಣ್ಣ ಹೆಸರು ಏನು ನಿಮ್ಮದು?
ರಮೇಶ್.
ರಮೇಶ್.
ಹಾಂ
ನಮ್ಮ ಬಾಯ್ಸ್ಗೆಲ್ಲ ಪರಿಚಯ ಮಾಡಿಕೊಡ್ತಾ ಇದ್ದೀನಿ ನಿಮ್ಮನ್ನ. ಓ ನಾಲ್ಕು ತಂದ್ಬಿಟ್ರಾ? ಗುಡ್. ಯಾವ ಫೋನ್ ಮಾಡಿದ್ರು ಸಿಗ್ತೀರಲ್ವಾ ಅಣ್ಣ?
ಹಾಂ, ಅಂದರೆ ಇವಾಗ ನಾನು ಮುಂದಿನ ವಾರದಲ್ಲಿ ಊರಿಗೆ ಹೋಗ್ತೀನಿ.
ಹಾಂ
ಸಂಜೆಲಿ ಹತ್ರ ಒಂದು ವೀಕ್ ಇರಲ್ಲ, ಒಂದು ಹತ್ತು ದಿನನೇ ಇರಲ್ಲ ಬಿಡಿ.
ಓಕೆ. ಹಾಂ ಹಾಂ
ಆಮೇಲೆ ನೆಕ್ಸ್ಟು ಮಂತಲ್ಲಿ ಸಿಗುತ್ತೀನಿ ಮತ್ತೆ.
ಹಾಂ ಸಿಗ್ತೀರಲ್ವಾ, ಸಾಕು ಬಿಡಿ. ನಂಬರು ಅಣ್ಣ ನಿಮ್ಮದು? ಗೂಗಲ್ ಪೇ ನಂಬರು ಸ್ಕ್ಯಾನರ್ ಕೊಟ್ಬಿಡಿ.
ಏಕ್ ಮಂತ್
ಎಷ್ಟಾಯ್ತು ಅಣ್ಣ?
ಟೋಟಲಿ ಇದು ದೋ ಸौ ಚಾಲೀಸ್ ಆಯ್ತು ಇದು.
ಓಕೆ, ನಿಮ್ಮದು ಎಲ್ಲ ಸರಿ.
ಎಪ್ಪತ್ತು ರೂಪಾಯಿ ಕೊಡಿ.
ಹಾಂ ಸರಿ ಆಯ್ತು, ಸ್ಕ್ಯಾನರ್ ಕೊಡಿ.
ಹ್ಞೂ
ಮುನ್ನೂರ ಹತ್ತಲ್ಲ
ಹ್ಞೂ ಮುನ್ನೂರು.
ಹಣ ಆಗಿದೆ.
ಹ್ಞೂ ಹ್ಞೂ ಹ್ಞೂ
thanks ಅಣ್ಣ. ನೆಕ್ಸ್ಟ್ ನಮ್ಮ ಬಾಯ್ಸ್ ಎಲ್ಲ ಫೋನ್ ಮಾಡ್ತಾರೆ, ನೀವು ಸರ್ವಿಸ್ ಕೊಡಿ, ನಿಮ್ಗೇನೇ ಝೊಮ್ಯಾಟೊ ಆನ್ಲೈನ್ದು ಅವಶ್ಯಕತೆನೇ ಇರಲ್ಲ, ಹಂಗೆ ಮಾಡಿಸ್ತೀನಿ.
ಹಾಂ, ಹಾಗೆ ಹಾಂ, ಹಂಗೆ ಮಾಡಿಸ್ತೀರಾ?
ಹಾಂ, ಅಂದರೆ ನಮ್ಮ ಕರ್ನಾಟಕ ಅವ್ರು ಬರ್ತಾರೆ, ಇಲ್ಲಿ ಊಟಗಳು ಕರೆಕ್ಟಾಗಿ ಸಿಗಲ್ಲ, ಗೊತ್ತಿರಲ್ಲ, ಸಿಗುತ್ತೋ ಎಲ್ಲಿ ಸಿಗುತ್ತೋ ಗೊತ್ತಿರಲ್ಲ. ಒನ್
ನಾನು ಹೋದೆ, ಅಲ್ಲಿ ಬಂದಿತ್ತು, ನೋಡ್ಕೊಂಡು ಬ ಬಂದು ಕಿಸಿ ಓನ್ಲಿ ಒನ್ ಟ್ವೆಂಟಿ ಇಲ್ಲ ಇಲ್ಲ,
ಹಾಂ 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 ಏ ಇಲ್ಲ, ನಾನು ತ್ರೀ ಟೆನ್ ಹಾಕಿದ್ದೀನಿ.
ಆಗಿದೆ ಆಗಿದೆ ಆಗಿದೆ, ತೀನ್ ಸौ ದಸ್ ಆಗಿದೆ.
ಹಾಂ
ಅದಕ್ಕೆ ಅಲ್ಲಿ ನೋಡಿದರೆ ಇದ್ದಿದ್ದಿಲ್ಲ ಎಗ್ ರೈಸ್. ಇಲ್ಲಿ ಸಿಗೋದು ಮಿನಿಮಮ್ ಯಾವುದು ರೈಸ್ನಲ್ಲಿ ಸಿಕ್ಕರೆ Schezwan rice, fried rice, ಚಿಕನ್ ಬಿರಿಯಾನಿ.
ಹಾಂ ಹಾಂ ಹಾಂ
ಈ ರೈ ಇಷ್ಟು ಬಿಟ್ಟರೆ ಮತ್ತು ನಮ್ಮ ಬೆಂಗಳೂರು ಸೈಡ್ ಸಿಗಂಗೆ ರೈಸ್ ಇಲ್ಲಿ ಸಿಗಲ್ಲ.
ಸಿಗಲ್ಲ. ಹೌದು
ರಸ್ ಆಮ್ಲೆಟ್ ಅಂದರೆ ಪಾವಲ್ಲೇ ಸಿಗುತ್ತೆ ನಿಮಗೆ. ರಸ್ ಆಮ್ಲೆಟ್ ಮೊದಲು ಆಮ್ಲೆಟ್ ಮತ್ತು ರಸ್ಸು ಪಾವ್ ಸಿಗುತ್ತೆ.
ಹಾಂ ಹಾಂ ಹಾಂ
ವಡಾಪಾವು, ಸಮೋಸ, ಮಿರ್ಚಿ ಬಿಟ್ಟರೆ ಪರೋಟ, ಚಪಾತಿ.
ಹಾಂ ಹಾಂ ಪರೋಟ ಇಲ್ಲಿ ರಾತ್ರಿ ತಂದಿದ್ದು ಪರೋಟ ಚೆನ್ನಾಗಿತ್ತು ಅಣ್ಣ. ಪರೋಟ ಎಗ್ ಕರಿ ತಂದಿದ್ರಲ್ಲ, ಚೆನ್ನಾಗಿತ್ತು.
ಹಾಂ,
ಎಲ್ಲ ಫುಲ್ ಕಂಪ್ಲೀಟ್ ತಿಂದ್ಬಿಟ್ಟಿದ್ದೀನಿ ನಾನು.
ಅದು ಮತ್ತು ಚಿಕನಲ್ಲೇ ಸಿಗೋದು ಜಾಸ್ತಿ ಇಲ್ಲಿ.
ಜಾಸ್ತಿ ನಾನ್ ವೆಜ್ಜು. ಆಮೇಲೆ ಕಾಸ್ಟ್ಲಿ ನಮ್ಗೆ ರೆಸ್ಟೋರೆಂಟ್ಗಳು ಗೊತ್ತಿಲ್ವಲ್ಲ, ಇಲ್ಲಿ ಹೋಟ್ಲುಗಳು ಗೊತ್ತಿಲ್ಲ, ರೆಸ್ಟೋರೆಂಟ್ಗಳು ಗೊತ್ತಿಲ್ಲ.
ಹಾಂ
ಅಲ್ಲೆಲ್ಲ ಹೋದ್ರೆ ಕಾಸ್ಟ್ಲಿ. ಆಮೇಲೆ ಫುಡ್ಡು ಚೆನ್ನಾಗಿರಲ್ಲ ಅವು. ನಿಮ್ಗಾರ ಲೋಕಲ್ ಗೊತ್ತಿರುತ್ತಲ್ಲ, ಇಲ್ಲಿ ಫುಡ್ ಎಲ್ಲೆಲ್ಲಿ ಚೆನ್ನಾಗಿ ಸಿಗುತ್ತೆ, ಏನು ಬೇಕು ಅಂತ ಹೇಳಿದ್ರೆ ಗೊತ್ತು ನಿಮ್ಗೊಂದು ತಾಟ್ ಬಂದ್ಬಿಡುತ್ತೆ ಎಲ್ಲಿ ಸಿಗುತ್ತೆ ಅಂತ ಹೇಳ್ಬಿಟ್ಟು.
ಹಾಂ ಹಾಂ
ಅದಕ್ಕೆ ನಮ್ಮ ಹುಡುಗರು ಬಂದು ಫೋನ್ ಮಾಡ್ತಾರೆ, ಆದಷ್ಟು ನೀವು ಹೆಲ್ಪ್ ಮಾಡಿ, ನಾವು ಹೆಲ್ಪ್ ಮಾಡೋಣ.
Okay okay Okay.
Thank you.
ಈ ಸಲ ಕಮ್ಮಿನೇ ತೊಗೊಂಡಿದ್ದೀನಿ, ಯಾಕಂದರೆ ನನಗೂ.
ಹಾಂ ಆಗಲಿ, ತಲೆ ಕೆಡ್ಸ್ಕೊಂಬಿಡಿ.
ಹಾಂ
ನಿಮ್ಗೆ ಏನು ರೈಟ್ ರೇಟ್ ಆಗುತ್ತೆ ತಂದು ಕೊಡೋಕ್ಕೆ, ಎಷ್ಟು ಡಿಸ್ಟೆನ್ಸ್ ಆಗುತ್ತೆ ಹೇಳಿ, ಮಾಡಿಸ್ತೀನಿ.
ಹಾಂ ಓಕೆ.
Thanks ಅಣ್ಣ.
ಹಾಂ, ನಿಮಗೆ ಆರ್ಡರ್ ಭೀ ಇಲ್ಲ ಇವತ್ತು, ಕಮ್ಮಿ ಇದೆ, ಅದಕ್ಕೆ ನಿಮ್ಗೆ ಸಿಕ್ಕಿದ್ದು ನಾನು ಇವತ್ತು.
ಹಾಂ ಕಮ್ಮಿನಾ? ಮತ್ತು ಓ ಇದ್ದಿದ್ರೆ ಸಿಗ್ತಿರಲ್ಲ ನನಗೆ.
ಹಾಂ, ಆರ್ಡರ್ ಮತ್ತು ನಾನು ಬೇರೆ ಕಡೆ ಬಿದ್ದಿತ್ತಂದರೆ ಮತ್ತೆ ಆ ಕಡೆ ದೂರ ಹೋಗ್ತಿದ್ದೆ.
ವಾ
ನನಗೆ ರೂಟ್ ಹೋಗಿ ಇಲ್ಲಿಗೆ ಬಿ ಪ್ರಭುನಗರ ಬಿತ್ತಲ್ಲ.
ಹಾಂ
ಹಾಂ, ಆಯಿತು ಬರ್ತೇನೆ ಅಂತಂದೆ ನಾನು.
ಹಾಂ ನಾನು ನೀವು ಫೋನ್ ಅದಲ್ಲ, ಅದಕ್ಕೆ ಕೇಳ್ಕೊಂಡಿದ್ದು ಎಲ್ಲಿದ್ದೀರಣ್ಣ ಅಂತ ಫಸ್ಟು.
ಹಾಂ.
Thanks ಅಣ್ಣ. ಟಿಫನ್ ಹೋಗಿದ್ದ ಕಡೆ ಎಲ್ಲ ಹಿಂಗೆ ಮಾಡ್ಕೊತಾ ಇರಬೇಕು. ಹೆಲ್ಪು ನಮ್ಮಿಂದ ಅವ್ರಿಗೂ ಹೆಲ್ಪ್ ಆಗಬೇಕು, ಅವರಿಂದ ನಮಗೂ ಹೆಲ್ಪ್ ಆಗಬೇಕು. ಬಟ್ ಮಿಸ್ಯೂಸ್ಗಳು ಮಾತ್ರ ಆಗಬಾರ್ದು. ಆ್ಯಕ್ಚುಲಿ ಇಲ್ಲಿ ವಾಟರ್ ಬಾಟ್ಲದು ಎಂಬತ್ತು ರೂಪಾಯಿ ಬಿದ್ದಿದೆ. ಒಂದು ವಾಟರ್ ಬಾಟ್ಲು ಇಪ್ಪತ್ತು ರೂಪಾಯಿ ಇದು. ಎರಡು ಲೀಟ್ರ್ ತೊಗೊಂಡಿದ್ರೆ ಕಮ್ಮಿ ಬಿದ್ದಿರೋದು. ಸೊ ಇಲ್ಲಿ ಎರಡು ಲೀಟ್ರ್ ಕಮ್ಮಿ ಸಿಗೋದು. ಇದೆಲ್ಲ ಗೋವಾ ಹೆಂಗೆ ಅಂದ್ರೆ ಒಂಥರ ಬಿಸ್ನೆಸ್ಸು, ಬಿಸ್ನೆಸ್ಗೆ ಅಂತ ಇಳ್ಬಿಟ್ಟೈತಿದ್ದು ರಾಜ್ಯ. ಅದಕ್ಕೆ ಎಲ್ಲ ಸ್ವಲ್ಪ ಅವರು ನಾವು ನಾವು ಕೇಳಿ ಸಿಗಲ್ಲ, ಅವ್ರು ಕೊಟ್ಟು ತೊಗೊಬೇಕಷ್ಟೇ ನಾವು. ಸೊ ಹಾಗಾಗಿ ನಾಲ್ಕು ಬಾಟ್ಲು ತಂದರು ಅವ್ರು ಅಣ್ಣ, ಎರಡು ಬಾಟ್ಲು ತೊಗೊಂಬರ್ತಾರೆ ಅನ್ಕೊಂಡಿದ್ದೆ, ನಾಲ್ಕು ಬಾಟ್ಲು ತಂದಿದ್ದಾರೆ. ಅದೇ ಏಯ್ಟಿ ರುಪೀಸ್ ಬಿತ್ತು. ಅದಾದಮೇಲೆ ಐದು ಸಮೋಸ. ಒಂದು ಸಮೋಸಾಗೆ ಎಷ್ಟು ರೇಟು ಅಂತ ಗೊತ್ತಿಲ್ಲ. ಐದು ಸಮೋಸ, ಒಂದು ಸಮೋಸ ಎಷ್ಟು? ಹತ್ತು ರೂಪಾಯಿ ಆಗಿರ್ಬೋದಾ, ಹದಿನೈದು ರೂಪಾಯಿ? ಹದಿನೈದು ರೂಪಾಯಿ ಲೆಕ್ಕ ಹಾಕೋಣ ನಾವು. ಹದಿನೈದು ರೂಪಾಯಿಗೆ ಎಷ್ಟಾಯಿತು? ಎಪ್ಪತ್ತೈದು ರೂಪಾಯಿ ಆಯಿತಾ? ಎಪ್ಪತ್ತೈದು ರೂಪಾಯಿ ಸಮೋಸ ಆಯಿತು. ಸೊ ಎಂಬತ್ತು ಎಪ್ಪತ್ತೈದು ಎಷ್ಟಾಯಿತು? ಮೂರುವರೆ ನಾಲ್ಕು ಗಂಟೆ ಆಯಿತಾ ಬಂತು. ಬಟ್ ಇನ್ನೂವರೆಗೂ ಯಾರೂ ಕರೆದಿಲ್ಲ, ಯಾರನ್ನೂ ಕರೆದಿಲ್ಲ. ಸೊ ಇಲ್ಲೊಂದು ಗಾಡಿ ನಿಂತಿದ್ದಲ್ಲ, ಅದು ಹೋಗ್ಬಿಟ್ಟೈತೆ. ಎರಡು ಗಾಡಿ ಕಂಟೈನರ್ ನಿಂತಿದ್ದವು ಹೋಗ್ಬಿಟ್ಟಿದ್ದಾವೆ. ಬಟ್ ನಮ್ಮ ಗಾಡಿ ಮಾತ್ರ ಕರೆದಿಲ್ಲ, ಯಾಕೆ ಅಂತ ಗೊತ್ತಾಯ್ತಲ್ಲ. ಸೊ ನೋಡಿ, ಬೆಳಗ್ಗೆ ಬಂದಿದ್ದ ಗಾಡಿ ಆಲ್ರೆಡಿ ಹೋಗಿದೆ, ಇಲ್ಲಿ ನಿಂತಿತ್ತು, ಆಲ್ರೆಡಿ ಹೋಗ್ಬಿಟ್ಟಿದೆ. ಸೊ ನಮ್ಮ ಗಾಡಿ ಯಾಕೆ ಕರೆದಿಲ್ಲ ಅಂತ ಗೊತ್ತಾಯ್ತಿಲ್ಲ. ಬನ್ನಿ ಕೇಳ್ಕೊಂಬರೋಣ, ಏನೋ ಅನ್ಯಾಯ ಆಯ್ತಾ ಇದೆ ನನಗೆ, ಕೇಳ್ಕೊಂಬರೋಣ.
With has put your call on hold. Please stay on the
ಗೋವಾದಲ್ಲಿರೋ Chrome Tone company, Chrome Tone company. So ಪೋಂಡಾಯಿಂದ left on ಮುಂದೆ ಬಂದರೆ ಸಿಗುತ್ತಲ್ಲ ಅದೇ ಕಂಪ್ನಿ. ಯಾರು ಕೂಡ ಲೋಡ್ ಮಾಡಬೇಡಿ. Bommasandra Mac Cargo Lamination Limited Private ಲಿಮಿಟೆಡಿಂದ ಬರೋದಿದು. ಅಷ್ಟಾಯಿತು, ಇವಾಗ ಊಟಕ್ಕೆ ಅಂತ ಬಂದಿದ್ದೀನಿ. ನಿನ್ನೆ ಊಟ ಮಾಡಿದ್ದು ಹೋಟೆಲ್ಗೆ.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು.
ಅಕ್ಕಪಕ್ಕ ಬಂದಿರೋ ಎಲ್ಲ ಗಾಡಿಗಳು ಹೋಗಿದ್ದಾವೆ. ಸೊ ಬೆಂಗಳೂರು ಬೊಮ್ಮಸಂದ್ರದಿಂದ ಬಂದಿರೋ ಲೋಡ್ ಮಾತ್ರ ತೊಗೊತಾ ಇಲ್ಲ ಒಳಗಡೆಗೆ. ಸೊ ಬರೋರು ನೋಡ್ಕೊಂಡು ಬನ್ನಿ, ಯಾರು ಬರಬೇಡಿ ಇಲ್ಲಿಗೆ ಅಂತ ಹೇಳ್ತೀನಿ. ಮೂರು ನಾಲ್ಕು ದಿನ ನಿಂತ್ಕೊಂಡ್ರೆ ಲೋನ್ ಯಾರು ಕಟ್ಕೊಡ್ತಾರೆ? ಅವ್ರ ಅಪ್ಪ ಕಟ್ಕೊಡ್ತಾನೆ ಕಂಪ್ನಿಯವನು. ಹಲೋ ಸ್ನೇಹಿತರೆ, ಗುಡ್ ಮಾರ್ನಿಂಗ್ ಎಲ್ರಿಗೂ. ಶುಭ ದಿನ, ಶುಭ ದಿನ, ಶುಭ ದಿನ ನಿಮಗೆ ಮಾತ್ರ. ಸೊ ಡೇ ತ್ರೀ, ಮೂರನೇ ದಿನ ಕ್ರಾಮ್ ಟೌನಿಗೆ ಬಂದು ಗಾಡಿ ನಿಂತಿರೋದು ನೋಡಿ. ಇವತ್ತು ಎಷ್ಟು ಗಾಡಿಗಳು ಬಂದಿದ್ದಾವೆ? ಒಂದು, ಎರಡು, ಮೂರು, ನಾಲ್ಕು. ಹಿಂದೆ ಒಂದು ಗಾಡಿ ನಿಂತೈತೆ. ಸೊ ನಾಲ್ಕು ಗಾಡಿಗಳು ಇವತ್ತು ಬಂದಿದ್ದಾವೆ. ಪಾಪ ಇವ್ರು ಯಾರು ಚೆನ್ನೈಯವರಿಂದ ಬಂದವ್ರೆ, ಬಟ್ ಇವ್ರು ಏನು ಮೆಟೀರಿಯಲ್ ತಂದವ್ರೆ ಅಂತ ನನಗೆ ಗೊತ್ತಿಲ್ಲ. ಏನೋ ಕಾಟನ್ ಬಾಕ್ಸ್ ಅಂದರು. ಬಟ್ ಅವ್ರದ್ದೆಲ್ಲ ಖಾಲಿ ಆದರೂ ನಮ್ದು ಖಾಲಿ ಆಯ್ತಾ ಇಲ್ಲ. ಅವ್ರದ್ದು ಹಾಕೊಂಬಿಟ್ರೆ ನನಗೆ ಹತ್ತಿ ಹತ್ತಿ ಉರಿತಾ ಇರ್ತದೆ. ಯಾಕೆಂದರೆ ಫಸ್ಟ್ ಬಂದ್ರೆ ಗಾಡಿಗಳು ಹಾಕೋದಿಲ್ಲ, ಬೇಕಾಗಿರೋ ಗಾಡಿಗಳೆಲ್ಲ ತೊಗೊತವ್ರೆ ಅಂತ. ಸೊ ಆಲ್ರೆಡಿ ಒಂದು ಮೂರನೇ ದಿನ ಗುರು, ಫೋನ್ ಮಾಡಿದ್ರೆ ಯಾರೂ ರೆಸ್ಪಾನ್ಸ್ ಮಾಡ್ತಾಯಿಲ್ಲ. ಬಿಲ್ ಕೊಡ್ತಾರೆ, ರಿಟರ್ನ್ ತೊಗೊಂಬಂದು ಏನು ಮಾಡೋದು ನಾವು, ಇಲ್ಲಿ ಎಲ್ಲಿ ಹಾಕೋದು ಅಂತಲೇ ಗೊತ್ತಿಲ್ಲ. ಸೊ ನೋಡೋಣ ಕಾದಿ ಇನ್ನೂ ಎಷ್ಟು ದಿನ ಮಾಡ್ತಾರೆ ಅಂತ. ಫಸ್ಟ್ ಇವಾಗ ಹೋಗಿ ನಾಷ್ಟ ಮಾಡ್ಕೊಂಬಂದ್ಬಿಡೋಣ ಬನ್ನಿ. ಮೂರನೇ ದಿನ ಕೂಡ ಪರಿಪೂರ್ಣವಾಗಿ ಕಂಪ್ಲೀಟ್ ಆಗೋವಂಥ ಟೈಮು. ಸೊ ಸಂಜೆ ಆಲ್ರೆಡಿ ಐದು ಗಂಟೆ ಆಗಿದೆ. ಸೊ ಐದು ಗಂಟೆ ಆದರೂ ಕೂಡ ನಮ್ಮನ್ನು ಕರ್ಕೊಂಡಿಲ್ಲ ನೋಡಿ. ನನ್ನ ಫ್ರಂಟಲ್ಲಿ ಒಂದು ಗಾಡಿ ಇದ್ದಿದ್ದು ಹೋಗಿದೆ, ಹಿಂದ್ಗಡೆ ಪಕ್ಕದಲ್ಲಿ ಒಂದು ಗಾಡಿ ಇತ್ತು, ಅದು ಹೋಗಿದೆ. ಏನು ಗುರು ಕರ್ಮ. ಅದಕ್ಕೆ ಗುರು ಯಾರು ಕೂಡ ಬೊಮ್ಮಸಂದ್ರದಿಂದ ಲೋಡ್ ಎತ್ತಕ್ಕೆ ಹೋಗಬೇಡಿ. ಬೊಮ್ಮಸಂದ್ರದಿಂದ ಗೋವಾ ಕ್ರಾಮ್ ಟೌನು ಪ್ಯಾಲೆಟ್ ಲೋಡು ಅಂದರೆ ಯಾರು ಕೂಡ ಬರೋಕ್ಕೆ ಹೋಗ್ಬೇಡಿ. ಹಿಂಗೆ ಕಾಯಿಸ್ತಾರೆ, ಸಾಯಿಸ್ತಾರೆ. ಗಾಡಿ ಲೋನು ತೊಗೊಂಡಿರೋನು ಮಾರ್ಕೊಂಡು ಮನೆ ಕಡೆಗೆ ಹೋಗ್ಬೇಕು, ಹಂಗೆ ಮಾಡ್ತಾರೆ. ಸೊ ಈ ಬುಕ್ಕಿಂಗು ಸೊ ಯಾರು ಕೂಡ ಈ ಈ ಒಂದು ನಂಬರ್ಗಳಿಂದ ಈ ಒಂದು ಲೊಕೇಶನ್ನಿಂದ ಲೋಡ್ ಬಂದರೆ ಎತ್ತಕ್ಕೆ ಹೋಗಬೇಡಿ. ಹಿಂಸೆ ಅಂದರೆ ಹಿಂಸೆ, ಇಲ್ಲಿ ಮರ್ಯಾದೆನೇ ಇಲ್ಲ ಇಲ್ಲಿ ಅಂತ ಹೋಗ್ಬಿಟ್ರೆ. ಒಟ್ಟಿನಲ್ಲಿ ಬಿಲ್ ತೊಗೊಂಡೋಗ್ತೀನಿ ಅಂದರೆ ಬಿಲ್ ಕೊಡ್ತಾರೆ ತೊಗೊಂಡೋಗು ಅಂತ. ಬಿಲ್ ಕೊಟ್ಟರೆ ಎಲ್ಲಿಗೆ ತೊಗೊಂಡೋಗೋದು ನಾವು? ಸೊ ನಾನು ನನ್ನ ತಲೆ ಕೆಡ್ಸ್ಕೊಂಡ್ಬಿಟ್ಟಿದ್ರೆ ನಾನು ತೊಗೊಂಬಂದ್ಬಿಡ್ತಿದ್ದೆ. ಲಾಸ್ಟ್ ಟೈಮ್ ಹೈದ್ರಾಬಾದಿಂದ ಬಿಲ್ ವಿತೌಟ್ ಬಿಲ್ಲೇ ಗಾಡಿ ಎತ್ಕೊಂಡ್ಬಿಟ್ಟಿದ್ದೆ, ಆ ಥರ ಮನುಷ್ಯ ನಾನು. ಬಟ್ ಏನು ಅಂದರೆ ಸ್ವಲ್ಪ ಇವಾಗ ಬರೆಗಳು ಜಾಸ್ತಿ ಬಿದ್ದಿರೋದ್ರಿಂದ ಗಾಯಗಳು ವಾಸಿ ಮಾಡ್ಕೊಳ್ಳೋ ಕಡೆ ಗಮನ ಕೊಟ್ಟಿದ್ದೀನಿ ಅಷ್ಟೇ. ಮೊದಲಿನ ಥರ ಇದ್ದಿದ್ರೆ ಗಾಡಿ ಎತ್ಕೊಂಡು ಸೀದಾ ಬೆಂಗಳೂರಿಗೆ ಹೊಂಟೋಗ್ಬಿಡ್ತಿದ್ದೆ.
ಸ್ವಲ್ಪ ತಾಳ್ಮೆ ಮುಖ್ಯ ಅಂತೇಳಿ ಕಾಯ್ಕೊಂಡು ಕೂತಿದ್ದೀನಿ. ನಿನ್ನೆನೇ ಹೋಗ್ಬೇಕಾಯ್ತು ಆ್ಯಕ್ಚುಲಿ. ಸೊ ಇವತ್ತು ಮಾಡಿಸ್ತೀವಿ ಅಂದರು, ಅದಕ್ಕೆ ನಿಂತಿದ್ದೆ, ಏನೂ ಮಾಡಿಸ್ತಿಲ್ಲ. ಸೊ ಇವತ್ತು ಆಲ್ಟ್ ಮಾಡಿಬಿಟ್ರು ಆತಗೆ. ನೋಡೋಣ ಇನ್ನು ಹಿಂಗೆ ಎಷ್ಟು ದಿನ ಹಂಗೆ ಆಗುತ್ತೆ ಅಂತ. ಗಾಳಿಯಲ್ಲಿ ನಾನು ತೇಲಿ ಬಂದೆ, ನಿನ್ನನ್ನು ದೂರದಿಂದ ಸೇರಲೆಂದೆ, ಮೋಹಿನಿಯಾ ಮೋಹಿನಿಯಾ ಸೆಕೆಯಲ್ಲಿ ತೇಲಲು ಬಾಬಾ, ಜೊತೆಯಲ್ಲಿ ತೇಲುವ ಬಾ. ಯಾವುದು ಗುರು ನಮ್ದು ಹಿಂಸೆ, ನಮ್ದು ಒಂಥರ ಜೀವನ. ಅಯ್ಯೋ ಯಪ್ಪ, ನಾಯಿಗಳ ಜೀವನ ಆಗೋಯ್ತು. ಬೀದಿ ಬೀದಿಲಿ ತಿರ್ಕೊಂಡು ಹೊಟ್ಟೆಗೆ ಊಟ ಇಲ್ಲದೆ. ಹ್ಞೂ ನಾವು ಮಾಡ್ತಾರೋ ಕೆಲಸ ಏನು, ನಾವು ಚೂಸ್ ಮಾಡ್ಕೊಂಡಿದ್ದು ಎಂತಕ್ಕೆ ಪ್ರೊಫೆಷನ್ನ, ನಾವು ಮಾಡ್ತಾರೋ ಕೆಲಸ ಏನು ಒಂದು ಅರ್ಥ ಆಯ್ತಲ್ಲ. ನೋಡಿದ್ರೆ ನಿಜ ಬೆಳಿಗ್ಗೆ ಹೋಗಿ ಮಧ್ಯಾಹ್ನ ಮಧ್ಯಾಹ್ನ ಬೆಳಿಗ್ಗೆ ಎಲ್ಲ ಹನ್ನೊಂದು ಮುಕ್ಕಾಲ್ಗೆನೋ ಊಟ ಮಾಡ್ಕೊಬಂದಿದ್ದು. ಅದೇ ನಾಷ್ಟ, ಊಟ ನಾಷ್ಟ ಎರಡೂ. ಇವಾಗ ಆಲ್ರೆಡಿ ಏಳು ಗಂಟೆ ಟೈಮು. ಏನೂ ಮಾಡಿಲ್ಲ, ಏನೂ ತಿಂದಿಲ್ಲ. ಹಾಗಾಗಿ ಇವಾಗ ಮತ್ತೆ ಹೋಗಿ ಹೋಟೆಲ್ ಹತ್ರ ಏನೋ ಹೊಟ್ಟೆ ಹಾಕೊಂಬರೋಣ ಅಂತೇಳಿ ಹೊರಟಿದ್ದೀನಿ. ಇವತ್ತು ಅನ್ಲೋಡ್ ಆಗಿಲ್ಲ. ಸೊ ಡೇ ಫೋರ್, ನಾಲ್ಕನೇ ದಿನ ಕಾಯುವ. ಒಂದು ವಾರ ಇಲ್ಲೇ ಇದ್ಬಿಡುವ, ಎಷ್ಟು ದುಡ್ಡು ಕೊಡ್ತಾರೆ ನೋಡುವ. ನಗುವುದೋ ಅಳುವುದೋ ನೀವೇ ಹೇಳಿ, ಬರುವುದೋ ಬಿಡುವುದೋ ಈ ಕಂಪ್ನಿಯಲ್ಲಿ. ಕತೆ ಎಲ್ಲ ಜೀವನ ಆಗಿದೆ. ದಿನ ಬೆಳಗ್ಗೆ ಎದ್ರೆ ಬಾ, ಈ ಕಂಪ್ನಿ ನೋಡ್ಕೊ, ಹೋಗು, ಊಟ ಮಾಡು, ಮಲ್ಕೋ, ಮತ್ತೆ ಬೆಳಗ್ಗೆ ಎದ್ದೋಳು ಬಾ, ಕಂಪ್ನಿ ನೋಡು, ಹೋಗಿ ನಾಷ್ಟ ಮಾಡ್ಕೊಂಬಾ, ಹೋಗಿ ಗಾಡೀಲಿ ಮಲ್ಕೋ, ಮತ್ತೆ ಸಾಯಂಕಾಲ ಸೇಮ್ ರಿಪಿಟೇಷನ್, ಹೋಗು ಬಾ ಹೋಗು ಬಾ, ಸುಮ್ಮನೆ ನೋಡ್ಕೊಂಡು ಹೋಗ್ಬೇಕು, ಸುಮ್ಮನೆ ನೋಡ್ಕೊಂಬರ್ಬೇಕು. ನೋಡಿ ಇಲ್ಲಿ ಇದ್ದಿದ್ದ ಗಾಡಿಗೆಲ್ಲ ಖಾಲಿ. ವಾಸ್ತು ಏನಾರು ಚೇಂಜ್ ಮಾಡ್ಬಿಡ್ಲಾ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಅದೊಂದು ಜಾಗ ಬಿಟ್ಟು ಬೇರೆ ಎಲ್ಲ ಗಾಡಿಗಳು ಮೂವ್ ಆಯ್ತವೆ. ಅದೊಂದು ಜಾಗದಲ್ಲಿ ನಿಲ್ಸಿರೋ ಗಾಡಿ ಮಾತ್ರ ಮೂವ್ ಆಯ್ತಿಲ್ಲ ನಮ್ಮದು. ವಾಸ್ತು ದೋಷ ಇರಬೇಕೇನೋ, ಚೇಂಜ್ ಮಾಡುವ.